ಗಣಪತಿ ಅತ್ಯಂತ ಜ್ಞಾನ ಅಂತ ಅವನ ಹೆಸರು. ಒಂದ್ಸಲ ಆ ಷಣ್ಮುಖ ಅವನ ಸಹೋದರ ಗಣಪತಿಗೂ ಷಣ್ಮುಖನಿಗೂ ವಾದ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ದೊಡ್ಡವನು, ನಾನು ದೊಡ್ಡವನು. ಈ ಜಗತ್ತಲ್ಲಿ ನೋಡಿ ಎಲ್ಲರಲ್ಲೂ ಇದೆ, ದೇವತೆಗಳಲ್ಲೂ ಇರ್ತದೆ, ಮನುಷ್ಯರಲ್ಲೂ ಇರ್ತದೆ, ರಾಕ್ಷಸರಲ್ಲೂ ಇರ್ತದೆ. ನಾನು ದೊಡ್ಡವನು, ನಾನು ಶ್ರೇಷ್ಠ, ಇದನ್ನ ನಾವು ಯಾವತ್ತೂ ಕೂಡ ಬಿಟ್ಟಿಲ್ಲ. ಕೊನೆಗೆ ಇಬ್ರು ಎಲ್ಲಿಗೆ ಬಂದ್ರು ಅಂದ್ರೆ ತಂದೆ ತಾಯಿಗಳ ಹತ್ರ ಬಂದ್ರು. ಶಿವ ಪಾರ್ವತಿ ಮುಂದೆ ಹೇಳ್ದ, ಆ ಷಣ್ಮುಖ ಸ್ವಾಮಿ ಹೇಳ್ದ, ಅಪ್ಪ ನೋಡಿ ಗಣಪತಿ ಅಂತಾನೆ ನನಗಿಂತ ಶ್ರೇಷ್ಠ ಅಂತ, ನಾನು ಹೇಳ್ತಿದ್ದೀನಿ ನಾನೇ ಶ್ರೇಷ್ಠ ಅಂತ. ನೀನ್ ಹೇಳು, ನಮ್ಮಿಬ್ರಲ್ಲಿ ಯಾರು ಮುಖ್ಯ ಯಾರು ಅಮುಖ್ಯ? ನನ್ನ ವಾಹನ ನವಿಲು, ನಾನು ತಾರಕಾಸುರನ ಸಂಹಾರ ಮಾಡಿದವನು, ನಾನು ಎಂಥವನು, ಚಿಕ್ಕ ವಯಸ್ಸಲ್ಲಿ ತಾರಕಾಸುರನ ಕೊಂದವನು ನಾನು, ತಾನೇ ಶ್ರೇಷ್ಠ ಅಂದ. ಗಣಪತಿ ಅಂದ, ಅಪ್ಪ ನೀ ಸರಿಯಾಗಿ ಹೇಳು, ನೀನು ಶಿರ ತೆರೆದು ನನ್ನ ತಲೆ ಮೇಲೆ ಗಜದ ತಲೆಯನ್ನಿಟ್ಟು ನನ್ನ ಮುಂಡದ ಮೇಲೆ ಗಣಪತಿ ಅಂತ ಮಾಡಿದೆ. ನಾನು ರಕ್ಕಸರ ಸಂಹಾರ ಮಾಡಿದ್ದೇನೆ, ನಾನು ಆದಿ ಪೂಜಿತ, ಪ್ರಥಮ ಪೂಜಿತ, ನಾನ್ ಶ್ರೇಷ್ಠ ಅಲ್ವಾ? ಕೊನೆಗೆ ಆ ತಾಯಿ ಪಾರ್ವತಿ ಹೇಳಿದ್ಲು, ಮಕ್ಕಳ ನೀವಿಬ್ರು ನಮ್ಗೆ ಎರಡು ಕಣ್ಣಿದ್ದಂಗೆ, ನನ್ನ ಮಕ್ಕಳಲ್ಲಿ ನಾನು ದೊಡ್ಡವ್ರು ಯಾರು ಚಿಕ್ಕವ್ರು ಯಾರು ಹೇಳ್ಬಾರ್ದು, ಅದಕ್ಕೊಂದು ಕೆಲಸ ಮಾಡಿ, ಯಾರು ಈ ಪ್ರಪಂಚವನ್ನ ಇಡೀ ಭೂಮಂಡಲವನ್ನ, ಭೂಮಂಡಲ ದೇವಲೋಕ ಇವೆಲ್ಲವನ್ನ ಸೇರಿ 3 ಬಾರಿ ಸುತ್ತಿ ಮೊದಲು ಯಾರು ಬರ್ತಾರೋ ಅವರು ಶ್ರೇಷ್ಠ ಅಂತ ಹೇಳಿದ್ಲ ಆ ತಾಯಿ. ಹಾಗಂತಿದ್ದಂಗೆ ಆ ಷಣ್ಮುಖ ಸ್ವಾಮಿ ನವಿಲನ್ನೇರಿ ಹೊರಟುಬಿಟ್ಟ, ಬರ್ರ ಅಂತ ಹೊರಟೇ ಬಿಟ್ಟ. ಆದ್ರೆ ಗಣಪತಿ ಎಲ್ಲೂ ಹೋಲಿಲ್ಲ, ಅಲ್ಲೇ ಕೂತ್ಕೊಂಡು ಕಡುಬು ತಿಂತ ಕೂತ್ಕೊಂಡ್ಬಿಟ್ಟ ಆರಾಮಾಗಿ. ಅವನ್ ಸುತ್ಕೊಂಡು ಹೊರಟ, ಒಂದು ಸುತ್ತು ಬಂದ, ಎರಡು ಸುತ್ತು ಬಂದ. ಶಿವ ನೋಡ್ತಾನೆ, ಏನ್ ಮಗ ಹಿಂಗ್ ಕೂತು ಅವ್ನು ತಿಂತ ಇವನು, ಅವನೇ ಗೆಲ್ತಾನೆ ಅಂತ. ಅವನ್ ಎರಡು ಸುತ್ತು ಸುತ್ತು ಬಂದ ಮೇಲೆ ಇವನೇನ್ ಮಾಡ್ದ, ಗಣಪತಿ ಮೇಲೆ ಕೆದ್ದ. ಇನ್ನೇನ್ ಮೂರನೇ ಸುತ್ತು ಸುತ್ಕ ಬರ್ಬೇಕು, ಅವ್ರ ಅಪ್ಪ ಅಮ್ಮನ್ ಸುತ್ತ 3 ಸುತ್ತು ಬಂದ್ಬಿಟ್ಟು ಕೂತ್ಕೊಂಡ. ಷಣ್ಮುಖ ಸ್ವಾಮಿ ಬಂದ, ನಾನು ಗೆದ್ದೆ ಅಂದ. ಗಣಪತಿಯಿಂದ ಇಲ್ಲ, ನಾನೇ ಗೆದ್ದದ್ದು. ಯಾಕೆ ಅಂದ್ರೆ ಈ ಜಗತ್ತಲ್ಲಿ ತಂದೆ ತಾಯಿ ದೊಡ್ಡ ಪ್ರಪಂಚ, ಅದಕ್ಕೆ ಅವ್ರನ್ನೇ 3 ಸಲ ಸುತ್ತೀವ್ನಿ, ನಾನೇ ಗೆದ್ದದ್ದು ಅಂದ. ಆ ಪಾರ್ವತಿ ಜ್ಞಾನವಂತ ಅಂದ್ರೆ ನೀನೇ ಕಣಪ್ಪ ಅಂತ. ಯಾಕೆ ಅಂದ್ರೆ ಎತ್ತೋರ್ ಪಾಲಿಗೆ ಮಕ್ಕಳೇ ಪ್ರಪಂಚ, ಮಕ್ಕಳ ಪಾಲಿಗೆ ಎತ್ತೋರ್ ಪ್ರಪಂಚ. ಅದನ್ನು ತೋರಿಸೋದನ್ನು ವಿಘ್ನ ವಿನಾಶಕ ವಿಘ್ನೇಶ್ವರ ಗಣಪತಿ. ಇವತ್ತು ಎಲ್ಲಿಯಾದ್ರೂ ನೋಡಿ ಎಲ್ಲ ಕಡೆ ಗಣಪತಿ ಹಬ್ಬ, ಉತ್ಸವ, ಜಾತ್ರೆ ಎಲ್ಲ ನಡೀತದೆ. ಆದ್ರೆ ದಯಮಾಡಿ ಸ್ವಲ್ಪ ಸಹ್ಯತೆ ಇರಲಿ ಅಂತ ಅಷ್ಟೇ, ನಮ್ದು ಇನ್ನೇನಿಲ್ಲ. ಪೂಜೆ ಅನ್ನೋದು ಸ್ವಲ್ಪ ಸಹ್ಯವಾಗಿರ್ಬೇಕು, ಅಸಹ್ಯ ಯಾವತ್ತೂ ಆಗ್ಬಾರ್ದು. ಗಣಪತಿ ಕುಣಿಸುವಾಗ ಸಹ್ಯ ಇರ್ತದೆ. ಮಕ್ಕಳಲ್ಲಿ ನೋಡಿ ಒಂದೇ ಥರ ಡ್ರೆಸ್ ಹಾಕಂತಾರೆ, ಎಷ್ಟು ಅದ್ಭುತವಾಗಿ ಗಣಪತಿ ತರ್ತಾರೆ, ಭಕ್ತಿ ಇರ್ತದೆ, ಭಾವನೆ ಇರ್ತದೆ. ಗಣಪತಿ ಕುಣಿಸಿ ಒಂದು ದಿನಾನೋ, 3 ದಿನಾನೋ, 7 ದಿನಾನೋ, 9 ದಿನಾನೋ ಅದ್ಭುತವಾಗಿ ಪೂಜೆ ಮಾಡ್ತಾರೆ. ಆದ್ರೆ ಗಣಪತಿ ಬುಡು ದಿನ ಮಾತ್ರ ಯಾಕೋ ಹುಚ್ಚು ಮಲಗರು ಬಂದಂಗೆ ಆಡ್ತಾರೆ ಕೆಲವು. ಅದೇನಾಗ್ಬಿಟ್ಟದ, ಅವತ್ತೊಂದಿನ ಮಾತ್ರ ಚೇಂಜ್ ಆಗೋಯ್ತಾರೆ ಕಣೆ. ಒಂದು ವಾರವೆಲ್ಲ ಅವ್ನ ಬಟ್ಟೆ ನೋಡ್ಬೇಕು, ಅವ್ನ ಭಕ್ತಿ ನೋಡ್ಬೇಕು, ಅವ್ನ ಪ್ರೀತಿ ನೋಡ್ಬೇಕು. ಗಣಪತಿ ಬುಡದಿನ ಮಾತ್ರ ಅವನ ಅವತಾರವನ್ನು ನೋಡಿದ್ರೆ ಭಯ ಆಯ್ತದೆ, ಯಾಕೆ ಹಿಂಗೆ ಆಡ್ತಾ ಇದ್ದಾನೋ ಅಂತ.
ಅಷ್ಟ್ರ ಮಟ್ಟಕ್ಕೆ ವ್ಯತ್ಯಾಸ ಆಗ್ಬಿಡ್ತದೆ. ಗಣಪತಿ ಬಿಡ್ಬೇಕಾದ್ರೆ ಏನು ಬೇಕಿತ್ತು? ಗಣಪತಿ ಬಿಡ್ಬೇಕಾದ್ರೆ ಟಮಟೆ, ನಗಾರಿ, ಕೊಂಬು ಕಹಳೆ, ಕಲಸ, ಎಷ್ಟು ಅದ್ಭುತ. ಅದ್ ಗಣಪತಿ ಮೆರವಣಿಗೆ ಮಿನಿ ದಸರಾ ಇದ್ದಂಗೆ ನಡೀತಾ ಇತ್ತು. ಹತ್ತಾರು ಕಲಾ ತಂಡ, ಡೊಳು ಕುಣಿತ, ಪಟ ಕುಣಿತ, ವೀರಗಾಸೆ ಎಲ್ಲ ಇತ್ತು. ಎಷ್ಟು ಇವಾಗ ಹಂಗೆಲ್ಲ ಇಲ್ಲ. ಗಣಪತಿ ಬುಡಕ್ಕೆ ಏನ್ ಬೇಕು ಅಂತ ಕೇಳಿ ಅವನು ಹೇಳ್ತಾನೆ, 3 ಕೆಜಿ ಎಣ್ಣೆ, 4 ಕೆಜಿ ಬಣ್ಣ ಅಂತ. ಆ ಮಟ್ಟಕ್ಕೆ ಬದಲಾಗ್ಬಿಟ್ಟ ಹುಡುಗರು. ಅವೆಲ್ಲ ಯಾಕೆ ಬಿಸಾಕಣೋ, ದುಡ್ಡು ಖರ್ಚು ಮಾಡ್ಕ ಲಕ್ಷಾಂತರ, ತಗೋಬಾ 3 ಕೆಜಿ ಬಿಯರ್ ತಗೋಬಾ, 4 ಕೆಜಿ ಬಣ್ಣ ತಗೋಬಾ, ಹೆಂಗ್ ಬಿಡ್ತೀನಿ ನೋಡ್ಬೇಕು ಗಣಪತಿ. ಏನ್ ಗಣಪತಿಯ ನೋಡ್ಬೇಕು. ಟ್ರಾಕ್ಟರ್ ಮೇಲೆ ಕೊರದಿ ಹಗ್ಗ ಕಟ್ಬಿಟ್ಟು ಮಗ ತುಂಬಾ ಬಣ್ಣ ಬಳ್ಕೊಂಡು ಒಡ ತುಂಬಾ ಎಣ್ಣೆ ಕುಡ್ಕೊಂಡು ಏನ್ ಗಣಪತಿ ಮುಂಚೆ ಎಂತ ಡ್ಯಾನ್ಸು. ಅಕ್ಕ ನಿನ್ನ ಮಗಳು ನಂಗೆ ಚಿಕ್ಕೋಳಾಗಲ್ವಾ ಆಗಲ್ವಾ ಆಗಲ್ವಾ ಆಗಲ್ವಾ. ಗಣಪತಿ ಮುಂಚರ್ಕ್ ಹೋಗೋರೆ ಅಕ್ಕನ ಮಗಳು ಸುದ್ದಿ ಹೇಳೋಕ. ಅಲ್ಲಿಂದ ಟ್ರಾಕ್ಟರ್ ಹೋಯ್ತು ಕಣಯ್ಯ, ಸರ್ಕಲ್ಗೆ ಹೋಯ್ತು. ಸರ್ಕಲ್ ಅಲ್ಲಿ ಒಂದ್ 7-8 ಎಣ್ಣೆಕ್ಳು ಚೆನ್ನಾಗಿರೋ ನಿಂತ್ಕೊಬಿಟ್ಟವೆ. ಅವನ ಯಾರೋ ಹೋಗಿ ಸಾಂಗ್ನೆ ಚೇಂಜ್ ಮಾಡ್ಬಿಟ್ಟ. ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಲ್ದು ಎಲ್ಲಿರುವೆ ನಾನು ಬಾರೋ ಮುಂದೆಗೆ ನಿಲ್ತಿರುವೆ, ಫೋನು ಇಲ್ಲ. ಗಣಪತಿ ಅನ್ಕತಾನೆ, ಹಗ್ಗ ಬಿಚ್ಬಿಟ್ರಲ್ಲ ನಾನೇ ಕೆರ್ಗೋ ಬಿದ್ದೋಯ್ತೀನಲ್ಲೋ. ಈ ಅವತಾರ ಆಡೋಕೆ ಕುಣ್ಸಿದ್ರಪ್ಪ ಒಂದು ವಾರದಿಂದ ನನ್ನ. ಏನಾರ ಒಬ್ರು ಮಕ್ತಲ್ಲಾರ ಭಕ್ತಿ ಇದ್ದದಪ್ಪ ಅಲ್ಲಪ್ಪ ಅಂತ ನೋಡ್ಬೇಕು. ಚೆನ್ನಾಗಿ ಕುಡ್ಬೇಕು. ಗುರು ಇದು ಯಾವ ಬೀದಿ ಇದು ಗುರು ಅಂತಾನೆ. ಅವ್ರ ಮನೆ ತಾವೇ ನಿಂತ್ಕೊಬಿಟ್ಟೆ. ನಿಮ್ಮ ಮನೆ ಕಣಪ್ಪ ಇದು, ನಿಮ್ಮ ಅಪ್ಪನೇ ನಿಂತವ್ನು ನೋಡು ಬಾಗ್ಲಲ್ಲಿ ಅಂದ್ರು ಜ್ಞಾನ ಇಲ್ಲ ಅವನು. ಅಪ್ಪ ಬೇರೆ ಬಂದು ಕಣ್ಣೆಷ್ಟು ಅಪ್ಪ ಬಿಡ್ತಾವನೆ. ಅಪ್ಪನ ಬಾಗುರು ಜೀವನ ಟಾನಿಕ್ ಬಾಟ್ಲು ಕುಡಿಯೋಕ್ ಮುಂಚೆ ಅಳ್ಳಾಡ್ಸು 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 ಅಳ್ಳಾಡ್ಸು, ಬಾಡಿನ ಹಿಂದ್ಕೆ ಮುಂದ್ಕೆ ಮೇಲೆ ಕೆಳಗೆ ಅಳ್ಳಾಡ್ಸು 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 ಅಳ್ಳಾಡ್ಸು. ಏನ್ ನಿಂತ್ರು ಇಲ್ಲ ಕುಂತ್ರು ಇಲ್ಲ ಕಣಯ್ಯ, ಏನ್ ಲೆಕ್ಕವಿಲ್ಲ ಕುಣಿದು. ಅವ್ರ ಓದಿರೆಲ್ಲ ನಿಂತ್ಕೊಂಡ್ ನೋಡ್ತಾವ್ರೆ, ಮಕ್ಳು ಕುಣಿತಾವ್ರೆ. ಅಲ್ಲೊಬ್ಳು ಅಂತಾಳೆ ನೋಡ್ಬೇಕು, ಲಕ್ಷ್ಮಕ್ಕ ನನ್ ಮಗನ್ ನೋಡಿ ಎಷ್ಟ್ ಚೆನ್ನಾಗ್ ಕುಣಿತಾವನೆ, ಅಯ್ಯೋ ನನ್ ಮಗಂಗೆ ದೇವ್ರು ಅಂದ್ರೆ ಅಷ್ಟೇ ಭಕ್ತಿ ಕಣವ ಅಂತಾಳೆ. ಅವನ್ ಯಾಕಂಗ್ ಕುಣಿತಾವನೆ ಅಂತ ಗೊತ್ತಿಲ್ಲ ಅವಳಿಗೆ. ಮಿಕ್ಸಿಂಗ್ ಹೊಡೆದ್ಬಿಟ್ಟು ಕುಣಿತಾ ಕುಂತವನ ಅವನ್ ಬೇರೆ. ಇವಳು ಭಕ್ತಿ ಅಂತ ತಿಳ್ಕೊಬಿಟ್ಟವಳು ಪಾಪ ಅವಮ್ಮ. ಅವ್ರ ಅಪ್ಪಂಗ್ ಗೊತ್ತು ಈ ನನ್ನ ಮಗ ಇದಕ್ಕೆ ಹಿಂಗ್ ನೆಗದಾಡ್ತಾವನೆ ಅಂತ. ಹಾ, ಎಲ್ಗೋದ ಅವನು, ಎಲ್ಗೋದ್ ನಮ್ಮೆ ಅವನು? ಏ ಅದ್ ಯಾಕಂಗಡಿ ನೀನು ಗಣಪತಿ ಬುಡಕ್ ಹೋಗಂಕ ಮನಿಕೋ ಅಂತಾಳೆ. ಅವನ್ ಗಣಪತಿ ಬುಡಕ್ ಓಲೆ ಇಲ್ಲ, ಅಂಗನವಾಡಿ ಸಂದಿಲೆ ಬಿದ್ದೋಗ್ಬಿಟ್ಟವನೆ. ಆ ಊರಿಂದ ಹೊರಟು ನಾ 100 ಜನದಲ್ಲಿ ಪಾಪ ಕೆರೆ ತಾಕ್ ಹೋಗೋದಕ್ಕೆ ಟ್ರಾಕ್ಟರ್ ಡ್ರೈವರು ಪೂಜಾರಪ್ಪ ಇಬ್ಬರೇ ಉಳ್ಕೋರು. ಎಷ್ಟು ಚಂದದ ಪೂಜೆ ಮಾಡಿವ್ರಿ ನಾವು, ಒಂದು ವಾರದಿಂದ ಮಾಡಿದ್ವಿ ಪೂಜೆ. ಇಡೀ ಊರ್ ಜನ ಭಕ್ತಿನ ಕೈ ಮುಗಿದವ್ರೆ. ಆ ಗಣಪತಿ ವಿಸರ್ಜನೆ ಹೆಂಗ ಮಾಡಬೇಕು, ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅತಿ ಭಕ್ತಿ ವಿನಯದಿಂದ ನಮ್ಮೂರ ಕಷ್ಟ ಕಾರ್ಪಣ್ಯ ಎಲ್ಲ ಒತ್ಕೊಂಡು ಹೊಂಟೋಗ್ಬಿಡಪ್ಪ ಅಂತಲ್ವಾ ಬಿಡ್ಬೇಕಿರೋದು. ಗಣಪತಿ ಬುಡುಕೆ ಇಲ್ಲ ಅಲ್ಲಿ ಯಾರು. ಅವನು ಅತ್ತಗಿತ್ತ ನೋಡ್ಬಿಟ್ಟು ಲಿಫ್ಟ್ ಎತ್ಬಿಟ್ಟು ತಳಕೊಂಬಳಕಮ್ಮ ಔಟ್ ಹೊಂಟು ಬರೋದು.
ಅದಕ್ಕೆ ಗಣಪತಿ ಎಷ್ಟು ಚಂದವಾಗಿ ಕುಂಡ್ರಿಸ್ತೀರೋ, ಎಷ್ಟು ಚಂದವಾಗಿ ಪೂಜೆ ಮಾಡ್ತೀರೋ ಅಷ್ಟೇ ಶ್ರದ್ಧೆ ಇರಲಿ, ಭಕ್ತಿ. ಡಿಜೆನೆ ಹಾಕಲ್ರಪ್ಪ, ತೊಂದರೆ ಇಲ್ಲ, ಆದ್ರೆ ಸಹ್ಯವಾಗಿರ್ಬೇಕು. ಅಸಹ್ಯ ಯಾವತ್ತೂ ಆಗ್ಬಾರ್ದು. ಯಾರೋ ಮೆಚ್ಚು ಕುಣಿದಲ್ಲ ಮುಂಚೆರೆ, ಭಗವಂತನ ಮುಂದೆ ಹೆಜ್ಜೆ ಹಾಕಿದ್ರೆ ಅಸಹ್ಯತೆ ಇರಬೇಕು, ಒಂದು ವಿಭಿನ್ನತೆ ಇರಬೇಕು, ಒಂದು ಪ್ರೀತಿ ಇರಬೇಕು, ಒಂದು ಭಕ್ತಿ ಇರಬೇಕು. ಆ ಭಕ್ತಿ ಭಾವನೆ ಇರಲಿ. ಇವತ್ತು ನಮ್ಮ ಹುಡುಗರು ಇವರೆಲ್ಲ ರೆಡಿಯಾಗಿ ನೋಡಿ ಹೆಂಗ್ ಕಾಯ್ಕೊಂಡ್ ಕೂತಾರ ಗೊತ್ತಿವ್ರು. ಅವ್ರ ಗಣಪತಿ ಕುಣ್ಸೋದ್ ಮುಖ್ಯ ಅಲ್ಲ ಅವ್ರಿಗೆ, ಗಣಪತಿ ಬಿಡುದೇ ಮುಖ್ಯ ಅವ್ರಿಗೆ. ಆಲೆ ಲೆಕ್ಕ ಹಾಕ ಕೂತ ನೋಡಪ್ಪ, ಮಂಡಿ ಗಂಟೆ ಚಡ್ಡಿಕ ಕುಣಿದಿಟ್ಬಿಡಮ್ಮ ಬಿಡ್ಲ ಅಂತ ಆ ಮಟ್ಟ ಕುಣಿಬೇಕು ಅಂತ ಕಾಯ್ಕ ಕೂತ್ಬಿಟ್ಟವನೆ. ದಿನ ಕೈ ಮುಗಿರಿ, ಸಿದ್ಧಿ ಬುದ್ಧಿ ನಂಬಿಕೆಯಲ್ಲಿದೆಯೋ ಅದು ದೇವರು. ಗಣಪತಿ ಆಗ್ಬೋದು, ಶನೇಶ್ವರ ಆಗ್ಬೋದು, ಮಹದೇಶ್ವರ ಆಗ್ಬೋದು. ಆ ಭಗವಂತನಿಗೆ ಪ್ರೀತಿ ಇಡ್ರಿ, ನಂಬಿಕೆ ಇಡ್ರಿ. ಇವತ್ತು ಎಷ್ಟೋ ಗ್ರಾಮಗಳಲ್ಲಿ ನೋಡ್ತೀನಿ, ಗಣಪತಿ ಕುಳ್ಳರಿಸಿ ಆರೋಗ್ಯ ಶಿಬಿರ ಮಾಡ್ತಾರೆ, ರಕ್ತದಾನ ಶಿಬಿರ ಮಾಡ್ತಾರೆ, ಉಚಿತ ಆರೋಗ್ಯ ತಪಾಸಣೆ ಮಾಡಿಸ್ತಾರೆ. ಇದು ಬರಬೇಕು. ಆ ಗಣಪತಿ ಒಂದು ನೆಪವಾಗಿದ್ರು ಗ್ರಾಮದಲ್ಲಿ ಸಂಘಟನೆ ಬರಬೇಕು, ಯುವಕರ ಮನಸ್ಸು ಒಂದಾಗ್ಬೇಕು, ನಾವೆಲ್ಲ ಗಣಪತಿ ಮುಂದೆ ಒಂದೇ ಅನ್ನೋ ಭಾವನೆ ಬರಬೇಕು. ಆ ಗಣಪತಿಯಿಂದ ಗ್ರಾಮದಲ್ಲಿ ಒಂದು ಒಳ್ಳೆ ಕೆಲಸ ಆಗ್ಬೇಕು. ನಿಜವಾಗಿಯೂ ಗಣಪತಿ ಕುಣಿಸಿ ನಾವು ಮಾಡುವಂಥ ಹಬ್ಬಕ್ಕೊಂದು ಬೆಲೆ ಬರ್ಲಿಕ್ಕೆ ಸಾಧ್ಯ ಬಂಧುಗಳಂತೇಳಿ ಹೇಳ್ತಾ ಕೇಳಿಸೋಣ. ಮತ್ತೊಂದು ಜಾನಪದ ಗೀತೆಯನ್ನು ಹಾಡೋಣ. ಆ ರಂಗನ ಒಂದು ಪದವನ್ನು ಹಾಡೋಣ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ ಬಲಿದ ರಂಗನ್ ಒಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯ ಅಂತ. ರಂಗ, ಶ್ರೀಹರಿ, ವಿಷ್ಣು, ಗೋವಿಂದ ಭಗವಂತನ ಧ್ಯಾನ ಮಾಡೋಣ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ, ಗೆಜ್ಜೆ ಗಲ್ಲು ತಾನೆನುತ, ಬಲ್ಲಿದ ರಂಗನ ಒಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ, ನಮ್ಮ ಬಲ್ಲಿದ ರಂಗನ ಒಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ, ಗೆಜ್ಜೆ ಗಲ್ಲು ತಾನೆನುತ, ಬಲ್ಲಿದ ರಂಗನ ಒಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ, ಬಲ್ಲಿದ ರಂಗನ ಒಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ. ತುಪ್ಪದೋ ಕುಳಿಯೋ ಒಳ್ಳೆ ಒಪ್ಪಾದೋ ಕುಳಿಯೋ, ಒಳ್ಳೆ ಒಪ್ಪಾದೋ ಕುಳಿಯೋ, ಅಪ್ಪನಾದ ರಂಗನ ಮ್ಯಾಲೆ ತುಪ್ಪದೋ ಕುಳಿಯೋ, ನಮ್ಮ ಒಪ್ಪವಾದ ರಂಗನ ಮ್ಯಾಲೆ ತುಪ್ಪದೋ ಕುಳಿಯೋ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ, ಗೆಜ್ಜೆ ಗಲ್ಲು ತಾನೆನುತ, ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ, ನಮ್ ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ. ಹಾಲಿನೋ ಕುಳಿಯೋ ಒಳ್ಳೆ ನೀಲಾದೋ ಕುಳಿಯೋ, ಒಳ್ಳೆ ನೀಲಾದೋ ಕುಳಿಯೋ, ಲೋಲನಾದ ರಂಗನ ಮ್ಯಾಲೆ ಹಾಲಿನೋ ಕುಳಿಯೋ, ನಮ್ಮ ಲೋಲನಾದ ರಂಗನ ಮ್ಯಾಲೆ ಹಾಲಿನೋ ಕುಳಿಯೋ. ಕಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ, ಗೆಜ್ಜೆ ಗಲ್ಲು ತಾನೆನುತ, ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕೊಡಿಯೋ, ನಂಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕೊಡಿಯ. ಅರೆದರು ಅರಿಶಿನವ ಅದಕ್ಕೆ ಬೆರೆಸಲು ಸುಣ್ಣವ, ಅದಕ್ಕೆ ಬೆರೆಸಲು ಸುಣ್ಣವ, ಅಂದವುಳ್ಳ ರಂಗನ ಮ್ಯಾಲೆ ರಂಗಿನೋ ಕುಳಿಯೋ, ಅಂದವುಳ್ಳ ರಂಗನ ಮ್ಯಾಲೆ ರಂಗಿನೋ ಕುಳಿಯೋ. ಕಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾನೆನುತ, ಗೆಜ್ಜೆ ಗಲ್ಲು ತಾನೆನುತ, ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮ ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯ, ನಮ್ಮ ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮ ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಮನುಷ್ಯ ಉದ್ವೇಗದಿಂದ ಮುಕ್ತನಾಗಲಿಕ್ಕೆ, ರಾಗದ್ವೇಷದಿಂದ ಹೊರತಾಗಿ ಸಮಾಧಾನವಾಗಿರ್ಲಿಕ್ಕಾದ್ರು ಧ್ಯಾನ ಬೇಕು. ನೋಡಿ, ಧ್ಯಾನ ದೇವ್ರ ಧ್ಯಾನ ಅಂತೀವಿ. ಮೂರ್ತಿ ವಿರೋಧ ಮಾಡೋರು ಕೂಡ ಧ್ಯಾನ ಮಾಡಿ ಅಂತಲೇ ಅಂತಾರೆ. ಧ್ಯಾನ ಯಾರು ವಿರೋಧ ಮಾಡಲ್ಲ, ದೇವ್ರು ವಿರೋಧ ಮಾಡೋರು ಅವ್ರೆ ಜಗತ್ತಲ್ಲಿ. ಧ್ಯಾನ ವಿರೋಧ ಮಾಡೋರು ಯಾರು ಅವ್ರು? ಯಾರೂ ಇಲ್ಲ. ಗೌತಮ ಬುದ್ಧ ಅದನ್ನೇ ಹೇಳಿದ, ಧ್ಯಾನ ಮಾಡು ಅಂತ. ಈ ಧ್ಯಾನ ಏನು ಮಾಡ್ತದೆ ಗೊತ್ತಾ? ಮನಸ್ಸಿಗೆ ಧೈರ್ಯ ಕೊಡುತ್ತೆ, ಸ್ಥೈರ್ಯ ಕೊಡುತ್ತೆ. ಯಾರಾದ್ರೂ ಒಂದು ಬೈಗಳ ಬೈದ್ರೆ ನಾವು ತಿರುಗಿ ಬೈತೀವ್ರಿ. ಯಾರಾದ್ರೂ ಒಂದೇಟು ಹೊಡೆದ್ರೆ ತಿರುಗಿ ಹೊಡಿತೀವಿ, ಕಂಪ್ಲೇಂಟ್ ಕೊಡ್ತೀವಿ, ಕೋರ್ಟ್ಗೆ ಹೋಗ್ತೀವಿ, ಅವನಿಗೆ ಕಮ್ಮಿ ಅಂತ ಕೇಸೆಲ್ಲ ಆಡ್ತೀವಿ. ಆದ್ರೆ ವಿಧಿ ಹೊಡೆದ್ರೆ ಎಲ್ಲಿಗೆ ಹೋಗುವ? ಇದು ವಿಧಿ ಹೊಡೆದು ಹೊಡೆತಾ ತಲೆ ತಗ್ಸಿ ಸುಮ್ಮನೆ ಸ್ವೀಕಾರ ಮಾಡ್ಬೇಕಷ್ಟೆ.
ಇದನ್ನು ಮೀರ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ ನೋಡಿ, ಯಾರಿಂದ ಸಾಧ್ಯ ಇಲ್ಲ. ನಾವು ಗೌರವ ಕೊಡ್ತೀವಿ, ಅವರು ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ನಮ್ಮ ಗ್ರಾಮದ ಯಜಮಾನರು, ದೇವರು ಪೂಜೆ ಮಾಡುವವರು, ಎಲ್ಲ ಗೌರವ ನಾವು ಕೊಡ್ತೇವೆ. ಆದರೆ ನಾವು ಕೊಡೋ ಗೌರವ ದೇಹಕ್ಕೆ, ದೇಹ ಇರೋ ತನಕ ಅಥವಾ ಅಧಿಕಾರ ಇರೋ ತನಕ. ಅದು ಹೋದ ಮೇಲೆ ನಮ್ಮ ಗೌರವ ಕಡಿಮೆ ಆಗ್ತದೆ. ಬಹಳ ಜನ ಇರ್ತಾರೆ, ಅಧಿಕಾರ ಇದ್ದಾಗ ಬೆಲ್ಲಕ್ಕೆ ನೊಣ ಮುತ್ತಂಗೆ ಸುತ್ತ ಮುತ್ಕೊಂಡಿರ್ತಾರೆ. ಅಧಿಕಾರ ಬಿಟ್ಟ ತಕ್ಷಣವೇ ದೂರ ಹೋಗ್ತಾರೆ, ಇನ್ನೊಬ್ರು ಹಿಡ್ಕೊಂತಾರೆ ಅವರು. ಸಮಯ ಸಾಧಕರು, ಸಮಯ ಸಾಧಕರು. ನಂಗೆ ಗೊತ್ತಿತ್ತು ಅಣ್ಣ, ನೀನೇ ಗೆಲ್ತೀನಿ, ನಾ ಮೊದ್ಲೇಗೆ ಸಾಕಿದೆ ಅನ್ನೋದು. ಓಡಾಡಿರೋದೇ ಅವ್ರ ಜೊತೆಲಿ. ದೊಡ್ಡ ಹೂನಾರ ಹೊತ್ಕೊಂಡ್ಬಂದು ಮುಂದೆ ನಿಂತು ಬಿಡ್ತಾನೆ ಅವನೇ. ಅದು ಸಮಯ ಸಾಧಕತನ. ಇವೆಲ್ಲ ನಾಟಕ ಯಾವಾಗ ಆಡ್ತೀವಿ ಗೊತ್ತಾ? ದೇಹ ಇರುವಾಗ ಮಾತ್ರ ನೋಡಿ. ಉಪಸ್ಥಿತಿ ದೇವೇ ಇಲ್ಲ ಅಂದಮೇಲೆ ಆತ್ಮನ ಜೊತೆ ಇವೆಲ್ಲ ಆಟ ನಡೆಯೋದಿಲ್ಲ. ಈಗೇನಿದ್ರು ಧೂಪ ಹಾಕ್ಬೇಕು, ಕೈ ಮುಗಿಬೇಕಷ್ಟೇ ಕುಳ್ಳಪ್ಪನಿಗೆ. ನಡಿ ಕುಳ್ಳಪ್ಪ, ನಿನ್ನಂಗೆ ನಾನು ನೀನು ಬತ್ತೀನಿ ನಡಿ ಅಂತ ಹಾಲು ಮುಟ್ಟೋದು. ನಾವೆಲ್ಲ ಹಾಲು ಮುಟ್ತೀವಿ. ಯಾಕೆ ಹಾಲು ಮುಟ್ತೀವಿ? ಚಂಬಲ್ ಹಾಲು ತಂದ್ರು ಅದನ್ನು ಮುಡ್ತೋ. ಯಾಕೆ ಮುಡ್ತೋ ಅಂದ್ರೆ, ನಾವು ಕುಳ್ಳಪ್ಪನ ಆತ್ಮಕ್ಕೆ ಒಂದು ವಾಗ್ದಾನ ಕೊಡ್ತೀವಿ, ನೀನಿವತ್ತು ಹೆಂಗ್ ಹೊರಟೋ ಹಂಗೆ ನಾವು ಒಂದಿನ ಬರ್ತೀವಿ. ಬರೋದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಟೈಮು, ಅದು ಗ್ಯಾರಂಟಿ. ಅದಕ್ಕೆ ಹಾಲು ಮುಡ್ತೀವಿ. ಅದಕ್ಕೋಸ್ಕರ ವಿಧಿ ಬರದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ತೆರಿಗೆ ಕಟ್ಟಬೇಕು ಈ ಜಗದೊಳಗೆ. ಭಕ್ತಿಯಿಂದ ಮುಕ್ತಿಯೆಡೆಗೆ ಕಳಿಸ್ಕೊಡೋಣ ಕುಳ್ಳಪ್ಪನವ್ರನ್ನ. ನಾವೆಂಥ ಆಸ್ಪತ್ರೆಗೆ ಹೋದ್ರು ಔಷಧಿ ಎಲ್ಲ ಕೊಟ್ಟು ಡಾಕ್ಟರ್ ಹೇಳ್ತಾರೆ, ಟೆನ್ಷನ್ ಮಾಡ್ಕೋಬೇಡ್ರಿ ಸ್ವಾಮಿ, ಅದಕ್ಕೇನಾರ ಔಷಧಿ ಇದೆಯಾ ಅಂದ್ರೆ ನಮ್ಮ ಹತ್ರ ಇಲ್ಲ, ಅದು ನೀವು ಮಾಡ್ಕೋಬೇಡ ಅಷ್ಟೇ ಅಂತ. ಟೆನ್ಷನ್ ಮಾಡ್ಕದಂಗೆ ಯಾವ್ದಾರ ಔಷಧಿ, ಅದನ್ನೇ ಧ್ಯಾನ ಅಂತ ಕರೆದದ್ದು. ಅಯ್ಯೋ ಕುಳ್ಳಪ್ಪನಿಗೆ ಹಿಂಗೆ ಆಯ್ತಂತೆ ಅಂತ ಏನ್ ನಾಳೆ ಸ್ಕೂಟರ್ ಓಡಿಸೋದು ಬಿಟ್ಬಿಡ್ತಾರೆ, ಎಲ್ಲ ಓಡಿಸ್ತಾರೆ. ಒಂದಿನ ಅಷ್ಟೇ ಭಯ ಅದು, 2 ದಿನ ಕಳೆದ್ಮೇಲೆ ಮಾಮೂಲಿ ಆಗೋಯ್ತದೆ. 2 ದಿನ ಆದ್ಮೇಲೆ ಮಾಮೂಲಿ. ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾತಾಡ್ತಾರೆ. ಯಾರೋ ಹುಡುಗ ಓವರ ಕುಡಿದು ಕುಡಿದು ಕಳುತು ತಾಕ ಸತ್ತೋಗವನು, ಮಲಗವನು. ಅವನ ಸ್ನೇಹಿತರು 4 ಜನ ಅವನಂಗೆ ಕುಡಿತಾರೆ. ನಾನಂದೆ, ನೋಡ್ರು ಲೈ, ಕುಡ್ದು ಕುಡ್ದು ಹೆಂಗ್ ಸತ್ತ ನೋಡಿ, ತಲ್ಲೆ ನನ್ನ ಮಕ್ಕಳ ನೀವಾರು ಸ್ವಲ್ಪ ಹುಷಾರಾಗಿರಿ ಅಂದೆ. ಏ ಅವ್ನು ಕುಡ್ದು ಸತ್ತಲ್ಲ ಕಣ, ಕುಡಿದ್ಮೇಲೆ ಚೆನ್ನಾಗಿ ತಿನ್ಬೇಕಾಯ್ತು ಅಂದ ಅವನು. ಅಲ್ಲಿಗೆ ಇವನು ಸಮರ್ಥನೆ, ಈಗಲೂ ಕುಡಿಕೆ ನಿಂತವನು ಇವನು. ನಮ್ಮ ಒಪ್ಪೋಕ್ ರೆಡಿ ಇಲ್ಲ ಅವನು. ಆಮೇಲೆ ಇನ್ನೊಂದೇನೋ ಹುಡುಕ್ತಾರೆ ಅವರು ಸಮರ್ಥನೆ. ಮನುಷ್ಯ ಒಂದ್ ಸಾವು ನೋಡಾರು ಒಂದ್ ಪಾಠ ಕಲಿಬೇಕಾ ಬೇಡವ?
ಒಂದೇನಾದ್ರು ನೋಡಿ, ಒಂದು ಸಾವು ನೋಡಿ, ಒಂದು ದುರಂತ ನೋಡಿ, ಒಬ್ಬರು ಬದುಕು ನೋಡಿ, ನಾವು ಒಂದು ಪಾಠ ಕಲಿಬೇಕು ಜೀವನದಲ್ಲಿ. ಅದು ಬಿಟ್ಟು ಸಮರ್ಥನೆ ಮಾಡ್ಕೊಂಡ್ರೆ ನಾವ್ ಏನ್ ಹೇಳಮ್ಮ ಅವ್ರಿಗೆ? ಅದಕ್ಕೆ ಕುಳ್ಳಪ್ಪನವ್ರ ಮರಣ ದುಃಖನೂ ಕೂಡ ಹೌದು, ಸ್ವಲ್ಪ ಜಾಗ್ರತೆ ಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬರ್ಬೇಕಪ್ಪ. ಜವಾಬ್ದಾರಿನೂ ಅಂತ ಒಂದದೇ. ಹೆಂಗೂ ಸಾಯ್ತೀನಲ್ವ ಅಂತ ಲೆಕ್ಕವಿಲ್ದಂಗೂ ಓಡಾಡಂಗಿಲ್ಲ, ಹೆಂಗೂ ಸಾಯ್ತೀವಲ್ವ ಅಂತ ಲೆಕ್ಕವಿಲ್ದಂಗೂ ತಿನ್ನಂಗಿಲ್ಲ, ಹೆಂಗೂ ಸತ್ತೋಯ್ತೀವಲ್ವ ಅಂತ ಕೆಟ್ಟವರಾಗೂ ಬಾಳಂಗಿಲ್ಲ. ಅದಕ್ಕೆ ಇವೆಲ್ಲ ಕೂಡ ಬದುಕಿಗೆ ಒಂದು ಬದುಕಿಗೆ ಬುನಾದಿ. ಒಂದೊಂದು ಸಾವು ಒಂದೊಂದು ಪಾಠ ಆಗಲಿ. ನಮ್ಮ ಕುಳ್ಳಪ್ಪನವರ ಆಶೀರ್ವಾದ ಆ ಕುಟುಂಬಕ್ಕಿರ್ಲಿ. ಶುಭ ಭದ್ರಾವಳಿಯಲ್ಲಿ ಅವರಿಗೆ ಮುಕ್ತಿ ಕೋರೋಣ. ಆ.